ಹೋಟೆಲ್ ಶೈಲಿಯ ಮಶ್ರೂಮ್ ಬಿರಿಯಾನಿನ ಮನೇಲೇ ಬಹಳ ಸುಲಭವಾಗಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Lathapakashala ಗೆ ಸ್ವಾಗತ. ಈ ಬಿರಿಯಾನಿ ಮಾಡೋದಕ್ಕೆ ನಾನು ಮನೇಲೇ ಸಿಗುವಂಥ ಸುಲಭವಾದ ಪದಾರ್ಥಗಳನ್ನು ಬಳಸ್ಕೊತಾ ಇದ್ದೀನಿ. ನಾನಿಲ್ಲಿ mushroom biriyani ಮಾಡೋದಕ್ಕೆ 200 ಗ್ರಾಮಷ್ಟು ಮಶ್ರೂಮ್, ಅಂದರೆ ಒಂದು ಪ್ಯಾಕೆಟ್ ಮಶ್ರೂಮ್ನ ತಗೊಂಡಿದ್ದೀನಿ. ನಾನಿಲ್ಲಿ ಫ್ರೆಶ್ ಮಶ್ರೂಮ್ನೇ ಯೂಸ್ ಮಾಡಿದ್ದೀನಿ. ನೀವು ಅಷ್ಟೇ ಫ್ರೆಶ್ ಮಶ್ರೂಮೇ ಯೂಸ್ ಮಾಡಿ, ಕಪ್ಪಗಾಗಿದ್ರೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ನಾನು ಒಂದು ಹೋಳು ಕಾಯಿನ ನೀರು ಹಾಕ್ದಲ್ಲೇ ರುಬ್ಕೊಂಡು ನಂತರ ಅದಕ್ಕೆ ಬಿಸಿನೀರು ಹಾಕಿ ಒಂದು 2 ನಿಮಿಷ ಬಿಡ್ತಾ ಇದ್ದೀನಿ. ಹೀಗೆ ಬಿಡೋದ್ರಿಂದ ಆ ಕಾಯಲ್ಲಿರೋ ಹಾಲು ಪೂರ್ತಿ ಸಂಪೂರ್ಣವಾಗಿ ಎಕ್ಸ್ಟ್ರಾಕ್ಟ್ ಮಾಡ್ಬೋದು ಅಂತ ನಾನು ಇದೇ ರೀತಿ 2 ಸತಿ ಮಾಡಿದ್ದೀನಿ. ಡಿಫ್ರೆನ್ಸ್ ಗೊತ್ತಾಗಲಿ ಅಂತ 2 ಬೇರೆ ಲೋಟಗಳಿಂದ ಬಿಸಿನೀರನ್ನ ಹಾಕ್ತಾ ಇದ್ದೀನಿ. ನಂತರ ನಾನು ಕುಕ್ಕರ್ಗೆ 4 ಚಮಚ ಎಣ್ಣೆಗೆ ಚಕ್ಕೆ, ಲವಂಗ, 1 ಸ್ಪೂನ್ ಸೋಂಪು, ಪಲಾವ್ ಎಲೆ, ಮರಾಠಿ ಮೊಗ್ಗು, ಚಕ್ರ ಮೊಗ್ಗು ಹಾಕಿ ಹಾಗೆ 2 ಏಲಕ್ಕಿ ಕಾಯಿನ ಹಾಕ್ತಾ ಇದ್ದೀನಿ. ಇದೆಲ್ಲ ಮಸಾಲೆ ಹಾಕಿ ಚಟಪಟ ಅನ್ನುವಾಗ ನಾನು ಇದಕ್ಕೆ 2 ಮೀಡಿಯಮ್ ಸೈಜ್ ಹೆಚ್ಚಿದಂಥ ಈರುಳ್ಳಿನ ಹಾಕಿ, ಇದ್ರ ಈರುಳ್ಳಿ ಚೆನ್ನಾಗಿ ಬೇಯಲಿ ಅಂತ ನಾನೀಗ ಕೇವಲ ಅರ್ಧ ಚಮಚ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ನಂತರ ಮತ್ತೆ ನಾನು ಬಿರಿಯಾನಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇನ್ನು ಅರ್ಧ ಚಮಚ ಉಪ್ಪನ್ನ ನಂತರ ಸೇರಿಸ್ಕೊತೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಇರ್ಬೋದು, ಟೊಮೆಟೊ ಇರ್ಬೋದು, ಬಹಳ ಬೇಗ ಬೇಯುತ್ತೆ ಅಂತ ಅಷ್ಟೇ. ನಾನಿಲ್ಲಿ ನಂತರ ಹೆಚ್ಚಿದಂಥ 2 ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಅದರೊಟ್ಟಿಗೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ, ಟೊಮೆಟೊ ಬೇಯೋವರೆಗೂ ಬೇಯಿಸ್ಕೊಂಡು ನಂತರ ಇದಕ್ಕೆ ನಾನು 1 ಹಿಡಿ ಪುದೀನ, 1 ಹಿಡಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಫ್ರೈ ಮಾಡಿಬಿಟ್ಟು ಇದಕ್ಕೆ ನಾನು ಮಶ್ರೂಮ್ ಒಂದು ಅಣಬೆಲಿ 4 ಭಾಗವಾಗಿ ಸೀಳ್ಕೊಂಡಿದ್ದೀನಿ. ನಿಮಗೆ ತುಂಬ ದಪ್ಪಗೆ ಬೇಕಂದರೆ 2 ಮಾಡ್ಕೊಳ್ಳಿ, ಇನ್ನೂ ಸಣ್ಣಗೆ ಬೇಕಂದರೆ 8 ಭಾಗ ಬೇಕಿದ್ರೂ ಮಾಡ್ಕೋಬೋದು. ಹಾಕ್ಕೊಂಡು ಇದ್ರೊಟ್ಟಿಗೆ ನಾನು 2 ಸ್ಪೂನ್ ಬಿರಿಯಾನಿ ಪೌಡ್ರು, ಅರ್ಧ ಚಮಚ ಅರಿಶಿನ ಪುಡಿ ಮತ್ತು ಇನ್ನು ಅರ್ಧ ಚಮಚ ಉಪ್ಪನ್ನು ಹಾಕಿ ಚೆನ್ನಾಗಿ ತಿರುಗ್ತಾ ಇದ್ದೀನಿ. ಇದು ತಿರುವಿದ ನಂತರ ಇದೇ ನೀರು ಬಿಟ್ಕೊಳ್ಳುತ್ತೆ. ನೀರು ಮಶ್ರೂಮಲ್ಲಿರೋ ನೀರು ಸ್ವಲ್ಪ ಬಿಟ್ಕೊಳ್ಳುತ್ತೆ ಇದು. ನಂತರ ನಾನು ಇದಕ್ಕೆ ಹಸಿ ಬಟಾಣಿ ಮತ್ತು 2 ಸ್ಪೂನ್ ಕಸ್ತೂರಿ ಮೇಥಿನ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಹಾಕಿದ ನಂತರ ನಾನು ಆಗಲೇ ತೋರಿಸ್ದಂಗೆ ನಾನು ಅಕ್ಕಿನ ಮುಂಚೆನೇ ನೆನೆಸಿಟ್ಕೊಂಡಿದ್ದೆ, 2 ಪಾವಷ್ಟು ಅಕ್ಕಿನ ನೀರು ಸೋರಿಸ್ಬಿಟ್ಟು ಅಕ್ಕಿ ಹಾಕ್ಕೊಂಡು ಇಲ್ಲಿ ನಾನು ಬಿರಿಯಾನಿ ಮಾಡೋದಕ್ಕೆ ಬರೀ ನೀರನ್ನ ಬಳಸ್ತಾ ಇಲ್ಲ, ಅಂದರೆ ಕಾಯಲ್ಲೇ ಬಳಸ್ತಾ ಇದ್ದೀನಿ. ಅದೇ ಕಾಯಿನೇ ಪದೇ ಪದೇ ಒಂದು 3-4 ಸತಿ ಒಂದೊಂದು ಲೋಟ ನೀರಿಗೆ ಹಾಕಿ ರುಬ್ಕೊಂಡು ಪೂರ್ತಿ ಕಾಯಿ ಹಾಲು ಅದು ಕರಟ ಮಾತ್ರ ಉಳಿಯೋ ಥರ ಚೆನ್ನಾಗಿ ಒಂದು 3-4 ಸತಿ ಚೆನ್ನಾಗಿ ರುಬ್ಕೊಂಡ್ರೆ ಫುಲ್ ಹಾಲು ಎಕ್ಸ್ಟ್ರಾಕ್ಟ್ ಆಗುತ್ತೆ ಕಾಯಿಂದ. ಆ ಥರ ತೆಕ್ಕೊಂಡ್ಬಿಟ್ಟು ಬರೀ ಅದು ಹಾಲೇ ಹಾಕಿ ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಿಲ್ ಹೈ ಫ್ಲೇಮಲ್ಲಿ ಮತ್ತು ಒಂದು ವಿಷಿಲ್ ಲೋ ಫ್ಲೇಮಲ್ಲಿ ಬೇಯಿಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ತಣ್ಣಗಾದ ನಂತರ ಕುಕ್ಕರ್ ಬಿಚ್ಚಿ ನೋಡಿದಾಗ ನೋಡ್ಬೋದು, ಇಲ್ಲಿ ಒಂದು ಅನ್ನದಗಳು ಎಲ್ಲಾನು ಉದ್ರುದ್ರಾಗಿದೆ, ಮತ್ತೊಂದು ಅನ್ನದಗಳಿಗೆ ಅಂಟಿಲ್ಲ. ತುಂಬ ಉದ್ರುದ್ರಾಗಿ ತುಂಬ ರುಚಿಯಾಗಿರುತ್ತೆ. ಇದನ್ನ ಮಾಡೋದಕ್ಕೆ ನಾನು ಕಷ್ಟವಾದ ಸಾಮಗ್ರಿಗಳನ್ನೇನು ಬಳಸಿಲ್ಲ, ಮನೇಲೇ ಸಿಗೋ ಸುಲಭದ ಸಾಮಗ್ರಿಗಳು. ಒಮ್ಮೆ ಮಾಡಿ ನೋಡಿ.